ಒಂದು ಘಟನೆ ಒಂದು ಸಮಾಜದ ಚಿಂತನೆಯನ್ನ ಗಟ್ಟಿಗೊಳಿಸುತ್ತೆ. ಈ ಭೂಮಿಯ ಮೇಲೆ ಬಹಳಷ್ಟು ಜನ ಮಹಾತ್ಮರು ಆಗಿ ಹೋಗಿದ್ದಾರೆ, ಚಿಂತಕರು, ಹೋರಾಟಗಾರರು ಆಗಿ ಹೋಗಿದ್ದಾರೆ. ಗೌತಮ ಬುದ್ಧನನ್ನ ಸಾವಿರಾರು ವರ್ಷಗಳು ಆದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಕನಕದಾಸರು ನೂರಾರು ವರ್ಷಗಳು ಆದ್ರೂ ನೆನಪಿಟ್ಕೊಳ್ತವೆ. ಬಸವಣ್ಣನವರು 850 ವರ್ಷಗಳ ಹಿಂದೆ ಇದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಸಂಗೊಳ್ಳಿ ರಾಯಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತೇವೆ. ಯಾಕೆ ಅಂತ ಹೇಳಿದ್ರೆ, ಅವರ ಬದುಕಿನ ರೀತಿ ಇಡೀ ಸಮಾಜಕ್ಕೆ ಆದರ್ಶಮಯವಾಗಿರುತ್ತೆ. ಸನ್ಮಾನ್ಯ ಬಾಲಕೃಷ್ಣ ಜಂಬಗಿ ಸರ್ ಅವರು ಈ ಮೂರ್ತಿಯನ್ನ ಮಾಡಬೇಕು ಅನ್ನುವಂಥದ್ದು ಅವರ ಬಹಳಷ್ಟು ವರ್ಷಗಳ ಕನಸು ಇತ್ತು. ನನ್ನ ಜೊತೆಗೆ ಅದನ್ನ ಬಹಳಷ್ಟು ಸಾರಿ ಚರ್ಚೆ ಮಾಡಿದ್ರು. ನಾನಿವತ್ತು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ಕೇಳಿದೆ, ಅವರ ವಿಚಾರನ ಕೇಳಿದೆ. ಏನು ಚಿಂತನೆ ಇರಬಹುದು? ಯಾಕೆ ಅಂದ್ರೆ ಒಂದು ರಾತ್ರಿಯಲ್ಲಿ ಅವರಿಗೆ ಬಂದಂತಹ ಯೋಚನೆ ಅಲ್ಲ ಇದು. ಅವರಿಗೆ ಇದನ್ನ ಸ್ಥಾಪನೆ ಮಾಡೋದ್ರ ಹಿಂದೆ ಅವರ ಉದಾತ್ತ ಚಿಂತನೆಗಳು ಏನಿರಬಹುದು ಅಂತ ಹೇಳಿ ನಾನು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ನಾನು ಕೇಳಿದೆ. ತಮ್ಮ ತಾಯಿ ಗಂಗವ್ವ ಅವರು ಆದಪ್ಪನವರನ್ನ ಸ್ಮರಣೆ ಮಾಡಿಕೊಂಡ್ರು. ಆ ತಾಯಿ ಗಂಗವ್ವ ಅವರಲ್ಲಿ ನನ್ನ ಮಗ ಬೆಳಿಬೇಕು, ನನ್ನ ಮಗ ಈ ಸಮಾಜಕ್ಕೆ ಆದರ್ಶ ಆಗಬೇಕು, ನನ್ನ ಮಗ ನಾನು ಪಟ್ಟಂತಹ ಕಷ್ಟ ಮುಂದಿನ ಸಮಾಜ ಪಡದೇ ಇರೋದಕ್ಕೆ ತನ್ನಿಂದ ಆದಂತಹ ಸೇವೆಯನ್ನ ಕೊಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಿದ್ರು. ಕಾರ್ಲ್ ಮಾರ್ಕ್ಸ್ ಒಂದು ಮಾತನ್ನ ಹೇಳ್ತಾನೆ, ಥಿಯರಿ ಆಫ್ ಸರ್ಪ್ಲಸ್ ವ್ಯಾಲ್ಯೂ ಅಂತ ಹೇಳ್ತಾನೆ. ಶ್ರಮ ಆವಿಯಾಗುವ ಗುಣ ಹೊಂದಿದೆ. ಆ ಆವಿಯಾಗುವ ಗುಣವನ್ನ ಬಂಡವಾಳಶಾಹಿಗಳು ದುರುಪಯೋಗ ಮಾಡಿಕೊಳ್ತಾರೆ. ಅದರಿಂದ ಉತ್ಪಾದನೆ ಹೆಚ್ಚಾಗತ್ತೆ. ಉತ್ಪಾದನೆ ಹೆಚ್ಚಾದ ಮೌಲ್ಯ ಏನಿದೆ ಅದು ಅಧಿಕ ಮೌಲ್ಯ. ಆ ಅಧಿಕ ಮೌಲ್ಯ ಶ್ರಮ ವರ್ಗಕ್ಕೆ ಸೇರಬೇಕು ಅಂತ. ಸರ್ ಎಕನಾಮಿಕ್ಸ್ ಮಾಡಿದ್ದು. ಕಾರ್ಲ್ ಮಾರ್ಕ್ಸ್ನ ಈ ಒಂದು ಮಾತಿನ ಮೇಲೆ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಚಿಂತನೆಗಳು ಪ್ರಾರಂಭ ಆದವು, ಹೋರಾಟಗಳು ಪ್ರಾರಂಭ ಆದವು. ಕಾರ್ಲ್ ಮಾರ್ಕ್ಸ್ ನನ್ನ ಯುರೋಪ್ನಿಂದ ಗಡಿಪಾರು ಮಾಡಿದ್ರು. ಆತ ಜರ್ಮನಿಗೆ ಬಂದ, ಜರ್ಮನಿಯಿಂದ ಕಾರ್ಲ್ ಮಾರ್ಕ್ಸ್ ನನ್ನ ಗಡಿಪಾರು ಮಾಡಿದ್ರು. ಇವತ್ತು ಕಾರ್ಲ್ ಮಾರ್ಕ್ಸ್ ಸತ್ತು ದಶಕಗಳು ಕಳೆದ್ರೂ ಕೂಡ ಮೇ 1 ಕಾರ್ಮಿಕ ದಿನಾಚರಣೆಯನ್ನ ಇಡೀ ಜಗತ್ತು ಆಚರಣೆ ಮಾಡುತ್ತೆ.
ಹಾಗೆ ಸಂಗೊಳ್ಳಿ ರಾಯಣ್ಣ ಅವನ ಬದುಕು, ಅವನ ಆದರ್ಶ, ಅವನ ಶೌರ್ಯ ಮತ್ತೆ ಅವನ ತ್ಯಾಗ ಇಡೀ ಸಮುದಾಯಕ್ಕೆ ಅದು ಪ್ರೇರಣೆ ಆಗಬೇಕು. ಡಾಕ್ಟರ್ ಬಾಲಕೃಷ್ಣ ಜಂಬಗಿ ಅವರು ಆ ವಿಚಾರವನ್ನ, ಆ ಆದರ್ಶವನ್ನ ಇಟ್ಕೊಂಡು ಈ ಮೂರ್ತಿಯನ್ನ, ಈ ಪ್ರತಿಮೆಯನ್ನ ನೋಡಿದಾಗ ನಾಲ್ಕು ಜನರಲ್ಲಿ ಆ ಆದರ್ಶಗಳು ಬಂದ್ವು ಅಂದ್ರೆ, ಆ ಶೌರ್ಯ ಬಂತು ಅಂದ್ರೆ, ಆ ತ್ಯಾಗ ಮನೋಭಾವನೆ ಬಂತು ಅಂದ್ರೆ, ಆ ಒಂದು ಶ್ರದ್ಧೆ ಬಂತು ಅಂದ್ರೆ ಅದು ಸಾರ್ಥಕ ಆಯಿತು ಅಂತ. ಆ ನಿಟ್ಟಿನಲ್ಲಿ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಮೂಲಕ ಎಲ್ಲರನ್ನ ಒಳಗೊಳ್ಳುವಂತಹ, ಎಲ್ಲರನ್ನ ಜೊತೆಯಲ್ಲಿ ತೆಗೆದುಕೊಳ್ಳುವಂತಹ ಚಿಂತನೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಹುಟ್ಟಿತು ಅಂದ್ರೆ ಅದೇ ಇವತ್ತಿನ ಕಾರ್ಯಕ್ರಮದ ಸಾರ್ಥಕತೆ. ಗಂಗವ್ವ ಅವರು, ಆದಪ್ಪ ಅವರು ಈ ಪ್ರತಿಮೆ ಎಲ್ಲಿಯವರೆಗೆ, ಒಂದು ಸಾರಿ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ವಿ ಅಂದ್ರೆ ಕೊನೆಯವರೆಗೆ ಶಾಶ್ವತವಾಗಿ ಉಳಿದಿರುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೋರೆಗಾಂವ್ ಚಳವಳಿಯನ್ನ ಸ್ಮರಣೆ ಮಾಡ್ಲಿಕ್ಕಾಗಿ ಒಂದು ಕೋರೆಗಾಂವ್ ಸ್ತೂಪವನ್ನ ಸ್ಥಾಪನೆ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೇಳ್ತಾರೆ, ನೀವು ಇದನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂತ. ಅವಾಗ ಹೇಳ್ತಾರೆ, ನನ್ನ ಸಮುದಾಯ ಸ್ವಾಭಿಮಾನಕ್ಕಾಗಿ ಯಾವ ರೀತಿ ಬದುಕಿತ್ತು, ಶೌರ್ಯದಲ್ಲಿ ಯಾವ ರೀತಿ ಭಾಗವಹಿಸಿತ್ತು ಅನ್ನೋದು ಸಮಾಜ ಇವತ್ತು ಮರೆತು ಬಿಟ್ಟಿದೆ. ಅದನ್ನ ನೆನಪು ಮಾಡಬೇಕು ಅಂದ್ರೆ ಇಂತಹ ಸ್ಮಾರಕಗಳು ಶಾಶ್ವತ ಇರಬೇಕು ಅಂತ. ಹಾಗೆ ಸಂಗೊಳ್ಳಿ ರಾಯಣ್ಣನ ಆದರ್ಶಗಳು ಈ ಸಮಾಜದಲ್ಲಿ ಶಾಶ್ವತ ಇರಲಿ ಅಂತ ಆಶಿಸ್ತಾ, ಅಮರೇಶ್ವರ ಮಹಾರಾಜರು ಮೊನ್ನೆ ಭೇಟಿಯಾಗಿದ್ದಾಗ ನನಗೆ ಹೇಳಿದ್ರು, ನಾನು 10ರಿಂದ 11ರವರೆಗೆ ಮಾತ್ರ ಇರಬೇಕು ಅಲ್ಲಿ, ಮುಂದಿನ ಕಾರ್ಯಕ್ರಮಕ್ಕೆ ನಾನು ಸಮಯ ಕೊಟ್ಟಿದ್ದೀನಿ ಅಂತ ಹೇಳಿ. ಇದರ ಮಧ್ಯದಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣನ ವಿಚಾರಗಳನ್ನ ಚಿಂತನೆ ನಡಿಬೇಕಾದ್ರೆ ನಾನು ಎದ್ದು ಹೋಗಬಾರದು ಅನ್ನೋ ಒಂದೇ ಕಾರಣಕ್ಕಾಗಿ ನಾನು ಅವ್ರ ಫೋನ್ ಸ್ವೀಕಾರ ಮಾಡ್ತಾ ಇರೋದು, ಫೋನಲ್ಲಿ ಮಾತಾಡ್ತಾ ಇರೋದು, ಅಲ್ಲಿಂದ ಅವರಿಗೆ ಒತ್ತಡ ಎಷ್ಟು ಬರ್ತಾ ಇದೆ ಅನ್ನೋದನ್ನ ನಾನು ಗಮನಿಸ್ತಾ ಇದ್ದೀನಿ. ಅದರ ಮಧ್ಯದಲ್ಲಿಯೂ ಕೂಡ ಶ್ರೀಯುತರು ಇದ್ದಾರೆ ಅಂದ್ರೆ ಈ ಸಮಾಜ, ಈ ಸಮಾಜದ ಜೊತೆಗೆ ನಾನು ಸ್ಪಂದಿಸಬೇಕು ಅನ್ನುವಂತಹ ಅವರ ಚಿಂತನೆ ನಮಗೆ ಗೊತ್ತಾಗುತ್ತೆ. ಡಾಕ್ಟರ್ ಬಾಲಕೃಷ್ಣ ಜಂಬಗಿ ಅವರು ಇಡೀ ಕುಟುಂಬ ಸಮೇತರಾಗಿ ಮಾಡಿರುವಂತಹ ಈ ಸೇವೆ ಇದೆಯಲ್ಲ, ಸಮಾಜಕ್ಕೆ ನನ್ನನ್ನ ನಾನು ಹೇಗೆ ತೊಡಗಿಸಿಕೊಳ್ಳಬಲ್ಲೆ, ಸಮಾಜಕ್ಕೆ ನಾನು ಶಾಶ್ವತವಾದಂತಹ ಒಂದು ಚಿಂತನೆಯನ್ನ ಹೇಗೆ ಬಿತ್ತಬಲ್ಲೆ ಅನ್ನುವಂಥದ್ದು ಈ ಪುತ್ಥಳಿಯ ಅನಾವರಣದಲ್ಲಿ ನಾನು ಗಮನಿಸಿದ್ದೇನೆ. ಹಾಗಾಗಿ ಈ ಪುತ್ಥಳಿಯ ಅನಾವರಣ ನಮ್ಮ ಮನಸ್ಸುಗಳ ಅನಾವರಣ ಆಗಲಿ ಅಂತ ಹೇಳ್ತಾ ಪರಮ ಪೂಜ್ಯರ ಸಮಯವನ್ನ ಗಮನದಲ್ಲಿ ಇಟ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.